ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ ಫ್ರೆಂಡ್ಸ್, ಈಗಿನ್ನೇನು ಅಂಗಾರಕ ಸಂಕಷ್ಟಹರ ಚತುರ್ಥಿ ಬರ್ತಾ ಇದೆ. ಹಾಗಾಗಿ ನಾನು ಆ ಒಂದು ಸಂಕಷ್ಟಹರ ಚತುರ್ಥಿಯ ಪ್ರಯುಕ್ತ ನಾನಿವತ್ತು ನಿಮಗೆ ಅವಲಕ್ಕಿಯಲ್ಲಿ ಮಾಡುವಂಥ ಪಂಚಕಜ್ಜಾಯವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ತುಂಬ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ಅದನ್ನು ಯಾವ ರೀತಿ ಮಾಡೋದು ಅಂತೇಳಿ ಈಗ ತಿಳಿದುಕೊಳ್ಳೋಣಂತೆ. ನೋಡಿ, ಅವಲಕ್ಕಿ ಪಂಚಕಜ್ಜಾಯ ಮಾಡ್ಕೋಬೇಕಾದ್ರೆ ನಾವು ಅವಲಕ್ಕಿ ಬೇಕು. ಅವಲಕ್ಕಿ ಯಾವ ರೀತಿ ಇರಬೇಕು ಅಂತಂದರೆ ನೋಡಿ, ಈ ರೀತಿಯಾಗಿ ಪೇಪರ್ ಅವಲಕ್ಕಿ ಅಂತಾರಲ್ಲ, ಸಾಮಾನ್ಯವಾಗಿ ನಿಮಗೆ ಗೊತ್ತಿರ್ಬೋದು. ಏಕಾದಶಿ ಸಮಯದಲ್ಲಿ ನಾವು ಉಪವಾಸ ಇರುವಂಥ ಸಮಯದಲ್ಲಿ ನಾವು ಈ ರೀತಿ ಅವಲಕ್ಕಿಗೆ ನಾವು ಖಾರ ಹಚ್ಬಿಟ್ಟು ನಾವು ಅವಲಕ್ಕಿಯನ್ನು ಮಾಡ್ತೇವೆ. ಆ ರೀತಿಯಾಗಿರೋಂಥ ಅವಲಕ್ಕಿನೇ ತೆಗೆದುಕೋಬೇಕಾಗುತ್ತೆ. ಹಾಗೆ ನಾವು ಅವಲಕ್ಕಿ ಉಸ್ಲಿ ಮಾಡ್ತೀವಲ್ಲ, ಆ ರೀತಿಯಾಗಿರುವಂಥ ಮೀಡಿಯಂ ಅವಲಕ್ಕಿನ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಅದನ್ನು ತೆಗೆದುಕೊಂಡಾಗ ಅವಲಕ್ಕಿ ತುಂಬ ಗಟ್ಟಿ ಗಟ್ಟಿ ಆಗುತ್ತೆ. ಇದನ್ನು ನಾವು ನೆನೆಸೋದಿಲ್ಲ, ಹಾಗೆ ಡೈರೆಕ್ಟಾಗಿ ಉಪಯೋಗಿಸ್ಕೊಳ್ಳೋದ್ರಿಂದ ನಾವು ಪೇಪರ್ ಅವಲಕ್ಕಿನ ನಾವು ತೆಗೆದುಕೋಬೇಕಾಗುತ್ತೆ. ನೋಡಿ, ಇದಕ್ಕೆ ನಾನು 2 ಬೌಲಷ್ಟು ಅವಲಕ್ಕಿ ತೆಗೆದುಕೊಂಡಿದ್ದೇನೆ. ಹಾಗೆ ಡ್ರೈ ಫ್ರೂಟ್ಸ್ ನಿಮ್ಮ ಒಂದು ಚಾಯ್ಸ್ ಆಗಿರುತ್ತೆ. ಗೋಡಂಬಿ, ದ್ರಾಕ್ಷಿ, ಆಮೇಲೆ ಖರ್ಜೂರ, ಪಿಸ್ತಾ, ಆಮೇಲೆ ಅದ್ರ ಜೊತೆಲಿ ಬಾದಾಮ್, ಇದಿಷ್ಟನ್ನು ತೆಗೆದುಕೊಂಡಿದ್ದೇನೆ. ಹಾಗೇನೆ ಪಂಚಕಜ್ಜಾಯ ಅಂದ ತಕ್ಷಣ ನಮಗೆ ನೋಡಿ 5 ರೀತಿಯ ವಸ್ತುಗಳು ತೆಗೆದುಕೋಬೇಕಾಗುತ್ತೆ. ಅಂದರೆ ಎಳ್ಳು ಮತ್ತು ಅವಲಕ್ಕಿ, ಬೆಲ್ಲ, ತುಪ್ಪ, ಅದರ ಜೊತೆಯಲ್ಲಿ ನಮಗೆ ಕಾಯಿ, ಇದಿಷ್ಟು ನಮಗೆ ಪಂಚಕಜ್ಜಾಯ ಮಾಡೋದಕ್ಕೆ ಬೇಕಾಗಿರೋದು. ಅದರ ಮೇಲಿರುವಂಥ ನಾವು ಡ್ರೈ ಫ್ರೂಟ್ಸ್ ಆಗಿರ್ಬೋದು, ನಾವು ಎಕ್ಸ್ಟ್ರಾ ನಾವು ಉಪಯೋಗಿಸ್ಕೊಳ್ಳುವಂಥ ವಸ್ತುಗಳು, ಅದು ನಮ್ಮ ಒಂದು ಆಯ್ಕೆ ಆಗಿರುತ್ತದೆ. ನೋಡಿ, ನಾನು ತುಪ್ಪವನ್ನು ತೆಗೆದುಕೊಂಡಿದ್ದೇನೆ. ಕಪ್ಪು ಎಳ್ಳು ನಿಮಗೆ ಒಂದು ಅರ್ಧ ಸ್ಪೂನ್ ತೆಗೆದುಕೊಂಡ್ರೆ ಸಾಕು, ಅದು ತುಂಬಾನೇ ಆಗೋಗುತ್ತೆ. ಹಾಗೆ ಕಾಯಿ ಅಂತ ಬಂದಾಗ ನೀವು ಹಸಿ ಕಾಯಿ ತೆಗೆದುಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಆದರೆ ಒಣ ಕೊಬ್ಬರಿಯನ್ನು ತೆಗೆದುಕೊಂಡಾಗ ಏನಾಗುತ್ತೆ ಅಂದರೆ ಅದನ್ನು ತುಂಬ ದಿವಸಗಳಲ್ಲಿ ಇಟ್ಟು ನೀವು ತಿನ್ಕೋಬೋದು. ಆದರೆ ಹಸಿ ಕಾಯಿ ತುಂಬ ದಿವಸ ಇಡೋದಕ್ಕೆ ಬರೋದಿಲ್ಲ, ಆದರೆ ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ. ಅದು ಅಲ್ಲದೆ ನಾವು ಸಂಕಷ್ಟಹರ ಚತುರ್ಥಿಯ ದಿವಸ ಮಾಡೋದ್ರಿಂದ ಇದಕ್ಕೆ ನಾವು ಡ್ರೈ ಫ್ರೂಟ್ಸ್ ಹಾಕಿರ್ತೀವಿ, ಬೆಲ್ಲ ಹಾಕಿರ್ತೀವಿ. ಇದರಲ್ಲಿ ನಾವು ಉಪಯೋಗಿಸುವಂಥ ಪ್ರತಿಯೊಂದು ವಸ್ತುಗಳು ಕೂಡ ತುಂಬಾ ಆರೋಗ್ಯಕರವಾದದ್ದು. ಹಾಗೆಯೇ ನಾವು ಇಡೀ ದಿವಸ ಉಪವಾಸ ಇದ್ದು ಆಚರಣೆ ಮಾಡಿರ್ತೇವೆ. ಅಂದ ಮೇಲೆ ನಮಗೆ ಈ ರೀತಿಯಾಗಿರುವಂಥ ನಾವು ಒಂದು ಪಂಚಕಜ್ಜಾಯವನ್ನು ಮಾಡಿ ನಾವು ತೆಗೆದುಕೊಂಡಾಗ ಪ್ರಸಾದವಾಗಿ ಪ್ರಸಾದನೂ ಆಗುತ್ತೆ, ಅದರ ಜೊತೆಯಲ್ಲಿ ನಮಗೆ ಆರೋಗ್ಯಕರವಾಗಿಯೂ ಕೂಡ ಇರುತ್ತೆ. ಬನ್ನಿ ಅದನ್ನು ನಾವು ಯಾವ ರೀತಿ ಮಾಡೋದು ಅಂತೇಳಿ ನಿಮಗೆ ತಿಳಿಸ್ಕೊಡ್ತೇನೆ. ಇದಕ್ಕೆ ಖರ್ಜೂರ ಆಪ್ಷನಲ್, ಇದು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಆದರೆ ಕೆಲವೊಬ್ರು ಇದನ್ನ ಲೈಕ್ ಮಾಡೋದಿಲ್ಲ. ಆದರೆ ನಮ್ಮ ಮನೇಲಿ ನಾನು ಯಾವಾಗಲೂ ಕೂಡ ಈ ಖರ್ಜೂರವನ್ನು ಉಪಯೋಗಿಸ್ಕೊಳ್ತಾ ಇರ್ತೇನೆ. ಇದಿಷ್ಟು ನನಗೆ ಬೇಕಾಗಿರುವಂಥದ್ದು. ಹಾಗೆ ಏಲಕ್ಕಿ ಪೌಡರು ಸಹ ತೆಗೆದುಕೋಬೇಕಾಗುತ್ತೆ. ಮೊದಲು ನಾವು ಏನು ಮಾಡಬೇಕು ಅಂತಂದರೆ ಬೆಲ್ಲವನ್ನು ಸ್ವಲ್ಪ ಮಟ್ಟಿಗೆ ನೀರನ್ನು ಹಾಕಿ ಕರಗಿಸ್ಕೋಬೇಕು. ಯಾಕಂದರೆ ಬೆಲ್ಲದಲ್ಲಿ ಸ್ವಲ್ಪ ಕಸರಿರುತ್ತೆ, ಹಾಗಾಗಿ ನಾವು ಅದನ್ನು ಕರಗಿಸ್ಬೇಕಾಗುತ್ತೆ. ಈಗ ಬನ್ನಿ ನಾವು ಅದನ್ನು ಯಾವ ರೀತಿ ಕರಗಿಸೋದು ಅಂತೇಳಿ ಈಗ ತಿಳಿಸ್ಕೊಡ್ತೇನೆ. ನೋಡಿ, 2 ಬೌಲ್ ಅವಲಕ್ಕಿ ತೆಗೆದುಕೊಂಡಿದ್ದೇನೆ. ಅದಕ್ಕೆ ನಮಗೆ ಒಂದು ಅರ್ಧ ಬಟ್ಲಷ್ಟು ಬೆಲ್ಲವನ್ನು ಸಾಕು. ತುಂಬ ಸಿಹಿಯಾದರೂ ಕೂಡ ತಿನ್ನೋದಕ್ಕೆ ಅಷ್ಟು ರುಚಿಯಾಗಿರೋದಿಲ್ಲ. ನಿಮ್ಮ ಟೇಸ್ಟಿಗೆ ತಕ್ಕಂತೆ ನೀವು ಬೆಲ್ಲವನ್ನು ಹೆಚ್ಚು ಕಡಿಮೆ ಮಿಕ್ಸ್ ಮಾಡ್ಕೋಬೋದು. ನಾನು ಅರ್ಧ ಬೌಲ್ ಅಷ್ಟೇ ನಾನು ಬೆಲ್ಲವನ್ನು ತೆಗೆದುಕೊಂಡಿದ್ದೇನೆ. ನೋಡಿ, ಈಗ ಬೆಲ್ಲವನ್ನು ಒಂದು ಕಡೆ ಕರಗಿಸೋಕೆ ಇಟ್ಟಿದ್ದೇನೆ. ಅದರ ಜೊತೆಯಲ್ಲಿ ಮತ್ತೊಂದು ಕಡೆ ನಾನು ಒಂದು ಪ್ರತಿಯೊಂದು ವಸ್ತುಗಳು, ಈಗ ನಾವು ಕೊಬ್ಬರಿ ಆಗಿರ್ಬೋದು, ಆಮೇಲೆ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಎಲ್ಲವನ್ನು ಕೂಡ ತುಪ್ಪದಲ್ಲಿ ನಾವು ಒಂದು ಹದವಾಗಿ ಹುರಿದಾಗ ಅದು ತಿನ್ನೋದಕ್ಕೂ ರುಚಿಯಾಗಿರುತ್ತೆ. ಹಾಗೆ ನಾವು ತುಂಬ ದಿವಸನೂ ಕೂಡ ನಮಗೆ ಅದು ಇಟ್ಟು ನಾವು ತಿನ್ಬೋದು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುವಂಥ ಒಂದು ಈ ಪಂಚಕಜ್ಜಾಯ. ನೋಡಿ, ಒಂದು ಸ್ಪೂನಷ್ಟು ತುಪ್ಪ ಹಾಕ್ತಾ ಇದ್ದೇನೆ. ಹಾಗೆಯೇ ಈ ಪಂಚಕಜ್ಜಾಯದಲ್ಲಿ ತುಂಬ ರೀತಿಯ ಒಂದು ಪಂಚಕಜ್ಜಾಯ ಮಾಡ್ತಾರೆ. ಅಂದರೆ ಹೆಸರು ಬೇಳೆಯಲ್ಲಿ ಮಾಡ್ಬೋದು, ಕಡಲೆಬೇಳೆಯಲ್ಲೂ ಸಹ ಮಾಡ್ಬೋದು. ಈ ಅವಲಕ್ಕಿ ಪಂಚಕಜ್ಜಾಯ ಮಾಡೋದಕ್ಕೆ ತುಪ್ಪದ ಬಳಕೆನೂ ಕೂಡ ಕಡಿಮೆನೇ ಮಾಡ್ಕೋಬೇಕಾಗುತ್ತೆ. ತುಂಬ ತುಪ್ಪ ಸಹ ಬೇಡ ಇದಕ್ಕೆ. ನಾವು ಮೊದಲು ಏನೆಲ್ಲ ಡ್ರೈ ಫ್ರೂಟ್ಸ್ನ ತೆಗೆದುಕೊಂಡಿರ್ತೇವೋ ಅದನ್ನು ಮೊದಲು ನಾವು ತುಪ್ಪದಲ್ಲಿ ಚೆನ್ನಾಗಿ ಹದವಾಗಿ ನಾವು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ನಾನು ಮೊದಲು ಗೋಡಂಬಿ ಹಾಕಿದ್ದೇನೆ, ಹಾಗೇನೇ ಬಾದಾಮ್ ಹಾಕಿದ್ದೇನೆ. ಅದರ ನಂತರ ಒಂದರ ನಂತರ ಒಂದು ದ್ರಾಕ್ಷಿ, ಆಮೇಲೆ ಪಿಸ್ತಾ, ಖರ್ಜೂರ, ಹೀಗೇನೆ ನಾನು ಒಂದರ ನಂತರ ಒಂದು ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ಖರ್ಜೂರ ಮತ್ತು ಪಿಸ್ತಾ ಆಪ್ಷನಲ್, ಅದು ನಿಮಗೆ ಇಷ್ಟವಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಆದರೆ ಅದು ತುಂಬ ಆರೋಗ್ಯಕರಕ್ಕೆ ಮಾತ್ರ ತುಂಬಾ ಒಳ್ಳೆಯದು. ನೋಡಿ, ಈಗ ಡ್ರೈ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ಹದವಾಗಿ ಫ್ರೈ ಆಗಿದೆ, ಗೋಲ್ಡನ್ ಕಲರ್ ಬಂದಿದೆ. ನಂತರ ನಾವು ಅದಕ್ಕೆ ತುಪ್ಪ ಹಾಕೋದು ಬೇಡ. ಅದೇ ತುಪ್ಪಕ್ಕೆ ನಾವು ಏನು ಹಸಿಕಾಯಿಯನ್ನು ತೆಗೆದುಕೊಂಡಿರ್ತೀವೋ, ಹಸಿಕಾಯಿ ನೀವು ತುಂಬ ಇಷ್ಟಪಡ್ತೀರ ಅಂದರೆ ಒಂದು ಬಟ್ಲು ತೆಗೆದುಕೋಬೋದು, ಇಲ್ಲಾಂದರೆ ಅರ್ಧ ಬಟ್ಲು ಅಷ್ಟೇ ಸಾಕು. ನಾನು ಅರ್ಧ ಬೌಲ್ ಅಷ್ಟೇ ಕಾಯಿಯನ್ನು ತೆಗೆದುಕೊಂಡಿದ್ದೇನೆ. ಅದನ್ನು ನಾನು ಇವಾಗ ಸ್ವಲ್ಪ ಶಾಲೋ ಫ್ರೈ ಮಾಡಿಕೊಂಡ್ರೆ ಸಾಕು, ತುಂಬಾ ಫ್ರೈ ಆಗೋದೇನು ಬೇಡ ಇದು. ನಂತರ ಕಪ್ಪು ಎಳ್ಳನ್ನು ತೆಗೆದುಕೋಬೇಕು. ಈಗ ನೀವು ಮೋದಕ ಮಾಡಬೇಕಾದ್ರೂ ಕೂಡ ಎಳ್ಳನ್ನು ಉಪಯೋಗಿಸ್ಕೋಬೇಕಾಗುತ್ತೆ, ಹಾಗೆ ನಾವು ಪಂಚಕಜ್ಜಾಯ ಮಾಡಬೇಕಾದ್ರೂ ಕೂಡ ಎಳ್ಳನ್ನು ಉಪಯೋಗಿಸ್ಕೋಬೇಕು. ಅರ್ಧ ಸ್ಪೂನ್ ಇಲ್ಲಾಂದರೆ ಒಂದು ಸ್ಪೂನ್ ಅಷ್ಟೇ ತೆಗೆದುಕೊಳ್ಳಿ, ತುಂಬ ಆದ್ರೂ ಅಷ್ಟು ರುಚಿಯಾಗಿರೋದಿಲ್ಲ. ನೋಡಿ, ಎಳ್ಳನ್ನು ಕೂಡ ನಾನು ಇವಾಗ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಒಂಥರ ಚಟಪಟ ಸೌಂಡ್ ಬರಬೇಕು, ಅಲ್ಲಿವರೆಗೂ ನೀವು ಫ್ರೈ ಮಾಡ್ಕೊಳ್ಳಿ. ಇದಕ್ಕೂ ಕೂಡ ನಾವು ಎಕ್ಸ್ಟ್ರಾ ತುಪ್ಪವನ್ನು ಆ್ಯಡ್ ಮಾಡೋದು ಬೇಡ. ನೋಡಿ, ಅವಲಕ್ಕಿ ನೀವು ಒಂದು ಸ್ವಲ್ಪ ಬಿಸಿಲು ಇತ್ತಂದರೆ ಬಿಸಿಲಲ್ಲೇ ಚೆನ್ನಾಗಿ ಒಣಗಿಸಿದ್ರೆ ಅಷ್ಟೇ ಸಾಕು. ಮತ್ತೊಮ್ಮೆ ನೀವು ಬಾಣಲಿಗೆ ಹಾಕಿ ಫ್ರೈ ಮಾಡಬೇಕು ಹಾಗೇನಿಲ್ಲ. ನಾನು ಚೆನ್ನಾಗಿ ಒಣಗಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ನಾನು ನೋಡಿ ಬೆಲ್ಲವನ್ನು ಸಹ ಕರಗಿದೆ. ಆ ಬೆಲ್ಲವನ್ನು ಈಗ ಸೋಸ್ಕೊಳ್ತಾ ಇದ್ದೇನೆ. ಸೋಸ್ಕೊಂಡೇ ನಾವು ಉಪಯೋಗಿಸ್ಕೋಬೇಕಾಗುತ್ತೆ. ನೋಡಿ, ಈಗ ಬೆಲ್ಲ ಚೆನ್ನಾಗಿ ಕುದೀತಾ ಇದೆ. ಅದು ಒಂದು ಎಳೆ ಪಾಕ ಬರಬೇಕು. ನೀವು ಅದರ ಸ್ಪೂನಲ್ಲಿ ತೆಗೆದು ನೋಡಿದಾಗ ನಿಮಗೆ ಕೈಗೆ ಅಂಟಬೇಕು, ಆ ರೀತಿಯಾಗಿ ಪಾಕ ಬರಬೇಕಾಗತ್ತೆ. ತುಂಬ ಹಾಗೆ ಜಸ್ಟ್ ನೀವು ಕರಗಿಸಿದ್ರು ಕೂಡ ರುಚಿಯಾಗಿ ಬರೋದಿಲ್ಲ. ಒಂದು ಎಳೆ ಪಾಕನಾದರೂ ನೀವು ತೆಗೆದುಕೋಬೇಕಾಗತ್ತೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ನೋಡಿ, ಪಾಕ ಇನ್ನೇನು ಎಳೆ ಪಾಕ ಬರ್ತಾ ಇದೆ ಅನ್ನುವಾಗ ನಾವು ಅದಕ್ಕೆ ಏಲಕ್ಕಿ ಪೌಡರನ್ನು ಏನು ತಯಾರಿ ಮಾಡ್ಕೊಂಡಿರ್ತೀವೋ ಆ ಏಲಕ್ಕಿ ಪೌಡರನ್ನು ಕೂಡ ನಾವು ಆ ಬೆಲ್ಲದ ಪಾಕಕ್ಕೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಅವಲಕ್ಕಿ ಮೇಲೆ ಹಾಕೋದಕ್ಕಿಂತ ಬೆಲ್ಲದ ಪಾಕಕ್ಕೆ ಡೈರೆಕ್ಟಾಗಿ ಹಾಕಿದಾಗ ಅದ್ರ ಜೊತೆಲಿ ಈಗ ನೀವೇನಾದರೂ ಉಂಡೆಗಳನ್ನ ಮಾಡ್ತಾ ಇದ್ದೀನಿ ಎಂಥ ಸಮಯದಲ್ಲೂ ಕೂಡ ನೀವು ಬೆಲ್ಲದ ಪಾಕ ಮಾಡುವಂಥ ಸಮಯದಲ್ಲೇ ನೀವು ಏಲಕ್ಕಿ ಪೌಡರನ್ನು ಕೂಡ ಹಾಕೊಂಡಾಗ ಅದು ಚೆನ್ನಾಗೇ ಮಿಕ್ಸ್ ಆಗಿರುತ್ತೆ. ನೋಡಿ, ಈಗ ಏಲಕ್ಕಿ ಪೌಡರ್ ಕೂಡ ಚೆನ್ನಾಗಿ ಮಿಕ್ಸ್ ಆಗಿದೆ. ಹಾಗೆ ಬೆಲ್ಲವನ್ನು ಪಾಕ ಕೂಡ ರೆಡಿ ಆಗಿದೆ. ನಂತರ ಈಗ ನಾವು ಏನು ಮಾಡ್ಬೇಕಂದ್ರೆ ಮೊದಲು ನಾವು ಏನು ಅವಲಕ್ಕಿಯನ್ನು ತೆಗೆದುಕೊಂಡಿರ್ತೀವೋ ಆ ಅವಲಕ್ಕಿಯನ್ನು ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಮತ್ತೊಂದು ನಾವು ವಿಷಯವನ್ನು ಗಮನದಲ್ಲಿ ಇಟ್ಕೋಬೇಕು. ನೀವು ಅವಲಕ್ಕಿಯನ್ನು ಮಿಕ್ಸ್ ಮಾಡುವಂಥ ಸಮಯದಲ್ಲಿ ನೀವು ಸಂಪೂರ್ಣವಾಗಿ ಗ್ಯಾಸ್ ಆಫ್ ಮಾಡಿ ಅದರ ನಂತರ ನೀವು ಅದಕ್ಕೆ ಅವಲಕ್ಕಿಯನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಿಮ್ಗೆ ಗ್ಯಾಸ್ ಆನ್ ಆಗಿತ್ತು ಅಂದ್ರೆ ಆ ಬೆಲ್ಲ ಪಾಕ ಇನ್ನೂ ಕುದೀತಾ ಇತ್ತು ಅಂತಂದಾಗ ಬೆಲ್ಲ ಅದು ಏನು ಅವಲಕ್ಕಿ ಏನಾಗುತ್ತೆ ಅಂದ್ರೆ ಅದು ಸಹ ಚಿಕ್ಕ ಚಿಕ್ಕದಾಗಿ ಅದು ಮುದ್ರಕೊಂಡ್ಬಿಡುತ್ತೆ. ಹಾಗಾಗಿ ತಿನ್ಬೇಕಾದ್ರೂ ಕೂಡ ನಿಮಗೆ ಅದು ಗಟ್ಟಿ ಆಗುತ್ತೆ. ಹಾಗಾಗಿ ನಾವು ಗ್ಯಾಸನ್ನು ಆಫ್ ಮಾಡಿಕೊಂಡು ಅದರ ನಂತರ ನಾವು ಬೆಲ್ಲದ ಪಾಕಕ್ಕೆ ಅವಲಕ್ಕಿ ಮಿಕ್ಸ್ ಮಾಡ್ಕೊಳ್ಳೋದು. ಅದರ ಮೇಲೆ ನಾವು ಕಾಯಿ ತುರಿ ಮತ್ತು ಡ್ರೈ ಫ್ರೂಟ್ಸ್ ಏನೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೇವೋ ಪ್ರತಿಯೊಂದು ವಸ್ತುಗಳನ್ನು ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಎಳ್ಳನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ.
ನೋಡಿ, ಈಗ ಪ್ರತಿಯೊಂದನ್ನು ಮಿಕ್ಸ್ ಮಾಡಿದ್ದೇನೆ, ತುಂಬ ಚೆನ್ನಾಗಿ ಬಂದಿದೆ. ತಿನ್ನೋದಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ಅವಲಕ್ಕಿ ಕಜ್ಜಾಯ ಪಂಚಕಜ್ಜಾಯ ಮಾಡೋದು ಕೂಡ ಸುಲಭ, ಹಾಗೆ ತಿನ್ನೋದಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಹಾಗೆ ಇದು ಗಣೇಶನಿಗೆ ಪ್ರಿಯವಾದ ಪಂಚಕಜ್ಜಾಯ. ನೀವು ಸಾಮಾನ್ಯವಾಗಿ ದೇವಸ್ಥಾನಗಳೆಲ್ಲ ಹೋದಾಗ ನಿಮಗೆ ಈ ಒಂದು ಪ್ರಸಾದವನ್ನು ಕೊಡ್ತಾ ಇರ್ತಾರೆ. ಇದು ತುಂಬ ರುಚಿಯಾಗಿರುತ್ತೆ ಸಹ. ಈಗ ನೋಡಿ, ನಾವು ಒಂದು 5 ನಿಮಿಷ ಒಂದು ಲಿಡ್ ಮುಚ್ಚಿಟ್ಬಿಡ್ಬೇಕು. ಅದಾಗೆ ಸ್ವಲ್ಪ ತಣ್ಣಗಾಗುತ್ತೆ. ಅದಾದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಅದು ರೆಡಿಯಾಗಿದೆ ಅಂತೇಳಿ. ಈ ರೀತಿಯಾಗಿ ನೀವು ಅವಲಕ್ಕಿ ಪಂಚಕಜ್ಜಾಯವನ್ನು ಮಾಡ್ಕೋಬೋದು. ಈ ಸಂಕಷ್ಟಹರ ಚತುರ್ಥಿಯಲ್ಲಿ ಏನಪ್ಪ ಅಂತಂದರೆ ಬೆಳಗಿಂದ ರಾತ್ರಿ ತನಕ ಉಪವಾಸ ಇರ್ತೇವೆ. ಅವತ್ತಿನ ದಿವಸ ಸಾಮಾನ್ಯವಾಗಿ ಈರುಳ್ಳಿ, ಬೆಳ್ಳುಳ್ಳಿ ಅವು ಯಾವನ್ನು ಕೂಡ ಉಪಯೋಗಿಸ್ಕೊಳ್ಳೋದಕ್ಕಾಗೋದಿಲ್ಲ. ಈ ರೀತಿಯಾಗಿ ನೀವು ಅವಲಕ್ಕಿ ಪಂಚಕಜ್ಜಾಯ ಮಾಡ್ಕೊಂಡಾಗ ಅದು ಹೊಟ್ಟೆನೂ ಸಹ ತುಂಬುತ್ತೆ. ಹಾಗೆ ನಾವು ಪ್ರಸಾದ ರೂಪವಾಗಿ ಸಹ ಗಣೇಶನಿಗೆ ಇಟ್ಟು ತೆಗೆದುಕೊಂಡಿರ್ತೇವೆ, ಅದು ಕೂಡ ಒಳ್ಳೆಯದು. ಈ ರೀತಿಯಾಗಿ ನಾವು ಒಂದು ಅವಲಕ್ಕಿ ಪಂಚಕಜ್ಜಾಯವನ್ನು ಮಾಡ್ಕೋಬೋದು. ನೋಡಿ, ಡ್ರೈ ಫ್ರೂಟ್ಸು ಎಷ್ಟು ಬೇಕೋ ಅದು ನಿಮ್ಮ ಆಪ್ಷನಲ್, ಅದು ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಿಕ್ಸ್ ಮಾಡ್ಕೋಬೋದು. ಮಕ್ಕಳಿರೋ ಮನೇಲಿ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲೇ ಡ್ರೈ ಫ್ರೂಟ್ಸ್ ಮಿಕ್ಸ್ ಮಾಡ್ಕೊಂಡಾಗ ತಿನ್ನೋದಕ್ಕೂ ಕೂಡ ರುಚಿಯಾಗಿರುತ್ತೆ, ಮಕ್ಕಳಿಗೂ ಕೂಡ ತುಂಬಾ ಆರೋಗ್ಯಕರವಾಗಿರುತ್ತೆ, ದೊಡ್ಡವ್ರಿಗೂ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಚೆನ್ನಾಗಿರುತ್ತೆ. ನೋಡಿ, ಅವಲಕ್ಕಿ ಪಂಚಕಜ್ಜಾಯ ರೆಡಿ ಆಯಿತು. ಎಲ್ಲರೂ ಕೂಡ ಈ ಸರಿ ಸಂಕಷ್ಟಹರ ಚತುರ್ಥಿಗೆ ಮಾಡ್ಕೊಳ್ಳಿ. ಯಾರಿಗೆಲ್ಲ ಮೋದಕ ಮಾಡೋದಕ್ಕೆ ಸಮಯ ಇರೋದಿಲ್ಲ ಅಂದಾಗ ಈ ಅವಲಕ್ಕಿ ಪಂಚಕಜ್ಜಾಯವನ್ನು ಮಾಡ್ಕೋಬೋದು. ನಾನು ಮುಂದಿನ ದಿನಗಳಲ್ಲಿ ಇನ್ನೂ ಬೇರೆ ಬೇರೆ ರೀತಿಯ ಒಂದು ಪ್ರಸಾದವನ್ನು ಕೂಡ ಮಾಡಿ ತೋರಿಸ್ಬೇಕು ಅಂದ್ಕೊಂಡಿದ್ದೇನೆ. ಅದನ್ನು ಕೂಡ ಆದಷ್ಟು ಬೇಗ ಮಾಡಿ ತೋರಿಸ್ತೇನೆ. ಹಾಗೆ ನಾನು ಇವತ್ತು ನಿಮಗೆ ತಿಳಿಸ್ಕೊಟ್ಟಿರುವಂಥ ಅವಲಕ್ಕಿ ಪಂಚಕಜ್ಜಾಯ ಎಲ್ಲರಿಗೂ ಕೂಡ ಇಷ್ಟವಾಗಿರುತ್ತೆ. ಹಾಗೆ ದಯವಿಟ್ಟು ನನಗೆ ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.